ನಮಸ್ಕಾರ ರೀ ಹಾವೇರಿ ಮಂದಿಗೆ. ನಾವು ಇವತ್ತದೀವಿ S5 ಫೋಟೋ ಫ್ರೇಮ್ ಗ್ಯಾಲರಿ ಒಳಗೆ. ಈ ಗ್ಯಾಲರಿ ಒಳಗೆ ನಿಮ್ಗೆ ಯಾವುದೇ ರೀತಿಯಾದ ಫೋಟೋಕ್ಕೆ ಒಳ್ಳೆ ದರದಲ್ಲಿ ಫೋಟೋ ಫ್ರೇಮ್ ಮಸ್ತ್ ಹಾಕಿ ಕೊಡ್ತಾರ್ರಿ. ಬರ್ರಿ, ನಿಮ್ಗೆ ನೋಡಾಕತ್ತೀರಿ ಯಾವ್ಯಾವ ರೀತಿ ಫೋಟೋ ಫ್ರೇಮ್ ಅದಾವಂತ.
ಇಲ್ಲಿ ಡಿಸೈನ್ ಏನ್ ಫೋಟೋ ಫ್ರೇಮ್ಗೆ ಡಿಸೈನ್ ಏನ್ ಬೇಕೋ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಇಲ್ಲಿ ಡಿಸೈನ್ ರೆಡಿ ಆಗ್ತತಿ. ಯಾವ್ಯಾವ ರೀತಿ ಫೋಟೋ ಫ್ರೇಮ್ ಬೇಕೋ ನಿಮಗೆ ಫೋಟೋ ವಿತ್ ಗ್ರಾಫಿಕ್ಸ್ ಎಲ್ಲ ವರ್ಕ್ ಮಾಡ್ಕೊಡ್ತಾರೆ. ಇಲ್ಲಿ ಒಳಗಡೆ ಸೆಕ್ಷನ್ ಬಂದ್ಬಿಟ್ಟು ನೋಡಿ, ನಮ್ಮ ನಾಗರಾಜ್ ಅವರು ಮಿಷಿನ್ ಗನ್ ಹಿಡ್ಕೊಂಡು ಹೆಂಗೆ ಅಂತ. ಸೊ ಇಲ್ಲಿ ಫ್ರೇಮಿಂಗ್ ಹಾಕುವಂತ ಕೆಲಸ ನಡೆಯುತ್ತೆ. ಇದು S5 art ಗ್ಯಾಲರಿಯ ಒಂದು ಫೋಟೋ ಫ್ರೇಮ್. ನಮ್ಮ ಬಾಸ್ ಅಪ್ಪು ಅವ್ರದ್ದು ಒಂದು ಫ್ರೇಮ್ ಹಾಕ್ತಾ ಇದ್ದಾರೆ ನಾಗರಾಜ್ ಅವರು. ಸೊ ಇಲ್ಲಿ ಇದೇ ಜೊತೆಗೆ ವೆರೈಟಿ ವೆರೈಟಿ ಫ್ರೇಮ್ಗಳು ನಿಮಗೆ ಕಾಣಿಸ್ತಾ ಇದೆ. So ಇಲ್ಲಿ ಇದು ಈಗ ಲ್ಯಾಮಿನೇಷನ್ ಮಾಡುವಂತ ಒಂದು ಪ್ರಕ್ರಿಯೆ. ಇಷ್ಟೇ ಒಂದು ಸಣ್ಣ ಅಂಗಡಿಯಲ್ಲಿ ಸಣ್ಣ ದೊಡ್ಡ ಜಗತ್ತನ್ನೇ ಈ ಶಾಪ್ ಅಲ್ಲಿ ಇಟ್ಟಿದ್ದಾರೆ.
ಈ ಶಾಪು ಲೊಕೇಟ್ ಆಗಿರುವಂಥದ್ದು ಹಾವೇರಿ ಬಸ್ ಸ್ಟ್ಯಾಂಡಿಂದ ಕೇವಲ ಕಾಲ್ನಡಿಗೆಯಲ್ಲಿ ಮನ್ ಮಂದಿರ್ ಅಪೋಸಿಟ್ ರೋಡಲ್ಲಿ ಈ ಶಾಪ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.